ನೆಕ್ಸ್ಟ್ ಏನಾಗುತ್ತೆ ಅಂದರೆ, renukaswamy ಪೋಸ್ಟ್ ಇತ್ತಲ್ಲ, ಇದ್ರ ಬಗ್ಗೆ ದರ್ಶನ್ಗೆ ಹೇಳೋದು ಪವಿತ್ರ ಅಲ್ವೇ ಅಲ್ಲ. ಇಲ್ಲಿ ಇನ್ನೊಂದು ತಿರುವಿದೆ ಇದಕ್ಕೆ. ಇದು ಎ ಒನ್ ಆರೋಪಿ pavitra gowda ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು. ಅಲ್ಲೇನಾಗುತ್ತೆ ಅಂದರೆ, ಸ್ವಾಮಿ ಈ renukaswamy ಅಂತ ಒಂದು ವ್ಯಕ್ತಿ, ಆ ವ್ಯಕ್ತಿಯ ಪೋಸ್ಟು, ಇದ್ರ ಬಗ್ಗೆ ನನಗೆ ಲವಲೇಶನೂ ಗೊತ್ತಿಲ್ಲ ಸ್ವಾಮಿ. ದರ್ಶನ್ಗೆ ನಾನು ಇದ್ರ ಬಗ್ಗೆ ಯಾವತ್ತೂ ಹೇಳೇ ಇಲ್ಲ ಸ್ವಾಮಿ, ನಾನು ಯಾವತ್ತೂ ದರ್ಶನ್ ಹತ್ರ ಹೇಳಿಲ್ಲ. ಅಣ್ಣ ಹೀಗೆಲ್ಲ ಪೋಸ್ಟ್ ಮಾಡಿದ್ದಾನೆ ಅಂತ ಹೇಳೋದು ಪವನ್. ಅಣ್ಣ ಅಕ್ಕನಿಗೆ ಈ ಥರ ಎಲ್ಲ ಪೋಸ್ಟ್ ಮಾಡಿಬಿಟ್ಟಿದ್ದಾರೆ ಇವರು ಅಂತ ಹೇಳಿ ಹೇಳಿರೋದೇ ಪವನ್ ಸ್ವಾಮಿ. ನಾನು ಇದರಲ್ಲಿ ಮುಗ್ಧೆ, ನನಗೆ ವಿಷಯ ಗೊತ್ತಿಲ್ಲ, ಇದು ಖಾತೆ ಇವ್ರ ಬಳಿನೇ ಇತ್ತು, ಹ್ಯಾಂಡಲ್ ಮಾಡ್ತಿದ್ದವ್ರು ಇವರೇನೆ, ನನಗಿದು ಈ ಥರ ಪೋಸ್ಟ್ ಆಗಿದೆ, ಈ ಥರದ್ದೇನೋ renukaswamy ಹಿಂಗೆ ಕಳಿಸ್ತಾರೆ ಹಂಗೆ ಕಳಿಸ್ತಾರೆ ನನಗೆ ಗೊತ್ತೇ ಇರಲಿಲ್ಲ. ಪವನ್ನು ದರ್ಶನ್ಗೆ ಈ ವಿಷಯ ಹೇಳ್ತಾ ಇದ್ದಂತೆಯೇ ದರ್ಶನ್ಗೆ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸೋದು ವಿನಯ್. ತುಂಬ ತಲೆ ಕೆಡಿಸ್ಬಿಟ್ಟಿದ್ದಾನಣ್ಣ ವಿನಯ್ ದರ್ಶನ್ಗೆ ಇದ್ರ ಬಗ್ಗೆ. ನಂತರ ಒಂದು ಕಡೆ ಕೂತಿರ್ತಾರಂತೆ, ಯಾರು? ರಾಘವೇಂದ್ರ, ದರ್ಶನ್ನು, ಅವರು ಇವರು ಎಲ್ಲ. ರಾಘವೇಂದ್ರನಿಗೂ ಈ ವಿಷಯ ಹೇಳಿರೋದು ಪವಿತ್ರ ಅಲ್ಲ. ದರ್ಶನ್ ಸಮ್ಮುಖದಲ್ಲಿ ಈ ವಿಷಯ ಪ್ರಸ್ತಾಪಕ್ಕೆ ಬಂದಾಗ ಈ ಪವನು ವಿನಯಿಂದ ಗೊತ್ತಾಯ್ತಲ್ವಾ, ರಾಘವೇಂದ್ರ ಸಿಕ್ಕಿದ್ನಲ್ಲ ದುರ್ಗದವನು, ಅವರ ಅಭಿಮಾನಿ ಸಂಘದ ಅಧ್ಯಕ್ಷ. ಏ ರಾಘವೇಂದ್ರ, ಅದು ಯಾರ ನೋಡ ಇವನು, ಯಾರೋ renukaswamy ಅಂತೆ, ಸ್ವಲ್ಪ ವಿಚಾರಿಸ್ಕೊಂಬಾರೋ ಅವನ್ನ, ಕರ್ಕೊಂಬಾರೋ ಅಂತ ಹೇಳಿದಾಗ ಇವ್ರು ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ. ಈ ಮೂರ್ನಾಲ್ಕು ತಿಂಗಳ ಅಸಮಾಧಾನ ತನ್ನ ಗೆಳತಿಯೊಂದಿಗೆ ದರ್ಶನ್ಗಿತ್ತಲ್ಲ, ಹೇಗಾದರೂ ಪ್ಯಾಚಪ್ ಮಾಡಬೇಕಿದ್ದು ನಾನು ಅಂದ್ಬಿಟ್ಟು ಏನು ಮಾಡ್ತಾರೆ, ಬಾ ಕೆಳಗಡೆ ಇಳಿದ್ ನೀನು, ನಿನಗೊಂದು ಒಳ್ಳೆ ನ್ಯೂಸ್ ಕೊಡ್ತೀನಿ ಅಂತ ಕರೀತಾರೆ. ಅಷ್ಟೊತ್ತಿಗೆ ಮೂರ್ನಾಲ್ಕು ತಿಂಗಳುಗಳ ಕಾಲ ದರ್ಶನ್ ಮತ್ತು pavitra gowda ನಡುವೆ ಒಂದು ಮುನಿಸಿತ್ತು ಅಂತ, ಮುನಿಸುವ ಅಸಮಾಧಾನ ಬೇಸರ ಏನಾದರೂ ಬರ್ಕೊಳ್ಳಿ ಅಲ್ಲಿ, ಅದಿತ್ತು ಅಂತ. ಒಂದು ಸರ್ಪ್ರೈಸ್ ಇದೆ, ಗುಡ್ ನ್ಯೂಸ್ ಇದೆ ನಿನಗೆ ಬಾ ಅಂತ ಕರ್ಕೊಂಡು ಬರ್ತಾರೆ. ಏನೂ ಗೊತ್ತಿಲ್ಲದಂತೆ ಪಟ್ಟಣಗೆರೆ ಶೆಡ್ಗೆ ಹೋಗಿದ್ದಿದ್ದು ಪವಿತ್ರ. ಅಷ್ಟೊತ್ತಿಗಾಗಲೇ ಇಲ್ಲೇನಾಗಿರುತ್ತೆ, ಇಂಪರ್ಸೋನಾ ಆಗಿರುತ್ತೆ. ಇಂಪರ್ಸೋನಾ ಅಂದರೆ ಒಬ್ಬ ವ್ಯಕ್ತಿಯಂತೆ ನಟಿಸಿ ಒಬ್ಬ ವ್ಯಕ್ತಿಯ ಮುಖವಾಡವನ್ನು ಹಾಕ್ಕೊಂಡು ಇನ್ನೊಬ್ಬ ವ್ಯಕ್ತಿ ಆ ರೀತಿಯಲ್ಲಿ ಕಾಣಿಸ್ಕೊಳ್ಳೋದು. ಇನ್ ಬಿಟ್ವೀನ್ ಏನಾಗಿರುತ್ತೆ ಅಂದರೆ ಇಲ್ಲಾಗಿರೋದು ಇಷ್ಟೇ, ಇದ್ಯಾವುದೋ ಅಶ್ಲೀಲ ಫೋಟೋ ಹಾಕ್ತಿದ್ದ renukaswamy, ಅಣ್ಣ ಅತ್ತಿಗೆ ಬಗ್ಗೆ ಏನೋ ಬೈತಾ ಇದ್ದ renukaswamy, ನೀನು ದೂರ ಹೋಗ್ಬಿಡು ಅಂತ pavitra gowda ಹೇಳ್ತಾ ಇದ್ದ renukaswamy, ಯಾವ್ಯಾವುದೋ ಅಶ್ಲೀಲ ಚಿತ್ರಗಳು ಅದು ಇದೆಲ್ಲ ಪೋಸ್ಟ್ ಮಾಡ್ತಿದ್ದ ಅಂತಿತ್ತಲ್ಲ. ಈ ಪೋಸ್ಟ್ಗಳನ್ನು ಯಾವಾಗ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟನ್ನು ಇನ್ನಿಬ್ಬರು ಹ್ಯಾಂಡಲ್ ಮಾಡ್ತಿರ್ತಾರೆ, ಆ ಕಡೆಯಿಂದ ಪೋಸ್ಟ್ ಮಾಡ್ತಕ್ಕಂಥ ವ್ಯಕ್ತಿ ಇಲ್ಲಿ ಪವನ್ ಹ್ಯಾಂಡಲ್ ಮಾಡ್ತಾ ಇದ್ದಾನೆ, ವಿನಯ್ ಹ್ಯಾಂಡಲ್ ಮಾಡ್ತಾ ಇದ್ದಾನೆ ಅಂತ ಪೋಸ್ಟ್ ಮಾಡಲ್ಲ ಅಥವಾ ಕಮೆಂಟ್ ಹಾಕಲ್ಲ. ಅವನಿಗದು ಪವಿತ್ರ ಗೌಡನೇ, ಪವಿತ್ರ ಗೌಡಗೆ ನೇರವಾಗಿ ಆ ಪೋಸ್ಟ್ ಹಾಕ್ತಿದ್ದ. ಇವರೇನು ಮಾಡ್ತಾಯಿದ್ರು, ಓಹೋ ಈ ಥರ ಎಲ್ಲ ಮಾಡ್ತಾ ಇದ್ದಾನೆ ಇವನು, ಅಣ್ಣನಿಗೆ ಅಣ್ಣನಿಗೆ ಗೆಳತಿಗೆ ಈ ಥರ ಮಾಡ್ತಾ ಇದ್ದಾನೆ ಅಂದರೆ ನೀವು ಸ್ವಲ್ಪ ಬುದ್ಧಿ ಕಲಿಸ್ಬೇಕು. ಅದೊಂದು ಒಂದು ರೋಗ.
ಅಣ್ಣನ ಹತ್ರ ಏನೋ ಮೆಚ್ಚುಗೆ ತೊಗೋಬೇಕು, ಅಯ್ಯೋ ನಮ್ಮ ಟೀಮ್ಗೆ, ನಮ್ಮ ಅಣ್ಣನಿಗೆ, ಅಕ್ಕನಿಗೆ ಇದು ಬಂದಿರುತ್ತಲ್ಲ, ಆಗೇನು ಮಾಡ್ತಿದ್ದು ಇವರು ಅದೇ ಥರ ಚಾಟ್ ಮಾಡ್ಕೊಂಡು ಬರ್ತಿರ್ತಾರೆ. ಈ ವಿಷಯವನ್ನು ಯಾವುದೇ ಕಾರಣಕ್ಕೂ pavitra Gowda ಗೊತ್ತಿಲ್ಲ ಅಂತ ಪವಿತ್ರ ಗೌಡಳ ಸ್ಟೇಟ್ಮೆಂಟು ತಿಳಿಸಿದ್ದೆ. ಅವರು ಪ್ರೊವೋಕ್ ಮಾಡಿಬಿಟ್ಟಿದ್ದಾರಣ್ಣ ಅಲ್ಲಿ ಸ್ವಾಮಿ, ಪ್ರೊವೋಕ್ ಮಾಡೋ ದರ್ಶನ್ಗೆ ಇವರಿಬ್ಬರೇ ಸೇರ್ಕೊಂಡು ಪ್ರೊವೋಕ್ ಪ್ರೊವೋಕ್ ಮಾಡಿದ್ರು. ಅಷ್ಟೊತ್ತಿಗಾಗಲೇ ಇವ್ರು ಯಾವಾಗ ದರ್ಶನ್ ಬಂದು ಬಾ ಪವಿತ್ರ ಇಲ್ಲಿ ಹೋಗ್ಬಿಟ್ಟು ಬರೋಣ, ನಿನಗೇನೋ ಗುಡ್ ನ್ಯೂಸ್ ಇದೆ ಅಂತ ಪಟ್ಟಣಗೆರೆ ಶೆಡ್ ಕರ್ಕೊಂಡು ಹೋಗ್ತಾರಲ್ಲ ಸ್ವಾಮಿ, ಅಷ್ಟೊತ್ತಿಗಾಗಲೇ ಈ renukaswamy ನ ಹಿಡ್ಕೊಂಡು ಹಣ್ಣುಗಾಯಿ ನೀರುಗಾಯಿ ಮಾಡಿಬಿಟ್ಟಿದ್ರು ಇವರು. ನಿನಗೆ ಅಣ್ಣ ತಂಗಿ ಇಲ್ವೇನೋ, ಅಕ್ಕ ತಂಗಿ ಇಲ್ವೇನೋ ಅಂತ. ಆಗ ನಾನು ಹೋಗ್ಬಿಟ್ಟು ನನಗೆ ಅವಾಗ ವಿಷಯ ಗೊತ್ತಾಯಿತು, ಹಿಂಗೆ ಹಿಂಗೆ ಮಾಡಿದನಕ್ಕ ನಿನ್ನ ಹೆಸರಲ್ಲಿ ಹಿಂಗೆಲ್ಲ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ನಾನು ಹೋಗಿ ಏನು ಮಾಡಿದೆ, ಅಕ್ಕ ತಂಗಿ ಇಲ್ವೇನೋ ನಿನಗೆ ಅಂತ ನಾನು ಬೈದೆ. ಅಷ್ಟೊತ್ತಿಗಾಗಲೇ ಹೊಡೆದು ಬಿಟ್ಟಿದ್ರು ಇವರು. ಆಮೇಲೆ ಅವನು ಕಾಲಿಗೆ ಬೀಳಕ್ಕೆ ಬಂದ, ಯಾರು renukaswamy, ನಾನು ಕಾಲಿಗೆ ಬಿದ್ದುಬಿಡ್ತೀನಿ ಅಂತ. ನನ್ನ ಹೆಸರನ್ನ ಅಕೌಂಟ್ಗಿಂದ ಪೋಸ್ಟ್ ಹಾಕಿದ್ದ ಅಂದಾಗ ನನಗೂ ಸಿಟ್ಟು ಬಂದಿತ್ತು, ನಿನಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರು ಇಲ್ವೇನೋ ಅಂತ ನಾನು ಕೇಳಿಬಿಟ್ಟಿದ್ದೆ. ಆಗ ದರ್ಶನ್ ಏನು ಮಾಡಿದ್ರು ಅಂದರೆ ಪವಿತ್ರ ಗೌಡಳ ಕಾಲು ಮುಟ್ಟಕ್ಕೂ ಬಿಡಲಿಲ್ಲ ಅವರು. ಅವಳು ಕಾಲು ಮುಟ್ಟೋಷ್ಟು ಆಯ್ತಾ ನೋಡಿ, ಮುಟ್ಕೊಡು ದೂರದ ನಮಸ್ಕಾರ ಹಾಕು ಅಂದರು. ಸ್ವಲ್ಪ ಹೊತ್ತಾದ ಮೇಲೆ pavitra Gowda ಮನೆಗೆ ಹೋಗಿಬಿಡ್ತಾಳೆ, ನಾನು ಅವಾಗ ಮನೆಗೆ ಬಂದುಬಿಟ್ಟೆ ಅಂಥೇಳಿ pavitra Gowda ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಇದು. ಇಷ್ಟೇನಾ ವಿಷಯ? ಇದಾದಮೇಲೆ ಇನ್ನೊಂದು ಭಾಗ ಇದೆ ಇಲ್ಲಿ. ಈ ದರ್ಶನ್ ಅಂಡ್ ಟೀಮ್, ಯಾವ ಒಂದು ದರ್ಶನ್ ಮತ್ತು ತಂಡ ಈ renukaswamy ಗೆ ಹೊಡಿತಾ ಇತ್ತೋ ಇದರ ವಿಡಿಯೋನ ಅನೇಕರು ಮಾಡ್ಕೊಂಡಿದ್ರು, ಅಥವಾ ಒಬ್ಬನೇ ಮಾಡ್ಕೊಂಡಿದ್ದ ಅಂತ ಅಂದ್ಕೊಳ್ಳಿ. ಇವ್ರು ಏನು ಮಾಡಿದ್ದಾರೆ, ದರ್ಶನ್ ಮತ್ತು pavitra Gowda ಸೇರಿ ಹಲವು ಆಪ್ತರು, ತುಂಬ ಕ್ಲೋಸ್ ಸರ್ಕಲ್ ಇರುತ್ತಲ್ಲ, ಅವ್ರಿಗೆ ಅತ್ಯಂತ ಆಪ್ತರು ಅಂತ ಒಂದು ವಲಯ ಇರುತ್ತಲ್ಲ, ಆ ವಲಯಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಗ್ರೂಪ್ ಇರುತ್ತೆ. ಅಣ್ಣ ಹಿಂಗೆ ಹೊಡೆದ, ಅಣ್ಣ ಹಂಗೆ ಹೊಡೆದ, ಅಥವಾ ನಾವು ಹಿಂಗೆ ಹೊಡೆದ್ವಿ, ಹಣಗಾಯಿ ನೀರುಗಾಯಿ ಮಾಡಿದ್ವಿ ಅವನನ್ನು ಅಂಥೇಳಿ ಆ ಗ್ರೂಪ್ಗೆ ನಿರಂತರವಾಗಿ ವಿಡಿಯೋ ಪೋಸ್ಟ್ ಮಾಡ್ತಾಯಿದ್ರು. ನಮ್ಮ ತಂಟೆಗೆ ಬಂದರೆ ನಾವೇನು ಮಾಡ್ತೀವಿ ನೋಡಿ, ಇಂತಿಂಥ ಕೆಲಸ ಮಾಡಿದ್ದ, ಇಂತಿಂಥ ಟ್ರೀಟ್ಮೆಂಟ್ ಅವ್ನಿಗೆ ನಾವು ಕೊಡ್ತಾ ಇದ್ದೀವಿ ಅಂತ. ಈ ಗ್ರೂಪ್ನಲ್ಲಿ ಹಲ್ಲೆ ಮಾಡಿರ್ತಕ್ಕಂಥ ವಿಡಿಯೋ ಸುಮಾರು ಸಲ ಫಾರ್ವರ್ಡ್ ಆಗ್ತಾ ಇತ್ತು. ದರ್ಶನ್ ಕ್ಲೋಸ್ ಗ್ರೂಪ್ಗೆ ಬಂದು ಬಿದ್ದಿದ್ದು ಒಟ್ಟು ಮೂರು ವಿಡಿಯೋಗಳು. ದರ್ಶನ್ ತುಂಬ ಆಪ್ತ ವಲಯಕ್ಕೆ ಬಂದು ಬಿದ್ದಿರೋದು ಟೋಟಲ್ ಆಗಿ ಮೂರು ವಿಡಿಯೋ ಬಂದು ಬೀಳ ಬೀಳುತ್ತೆ. ಆದರೆ ಆ ವಿಡಿಯೋವನ್ನು renukaswamy ಸಾಯೋ ತನಕ ಓಪನ್ ಮಾಡೇ ಇರಲ್ಲ ಪವಿತ್ರ. ಗೊತ್ತೇ ಇಲ್ಲ ಪವಿತ್ರನಿಗಿದು ಅಂತ ಪವಿತ್ರ ಹೇಳಿರೋದಿದು. ನನಗೆ ಗೊತ್ತೇ ಇಲ್ಲ ಸ್ವಾಮಿ, ಆ ಗ್ರೂಪ್ ಹೋಗಿ ನಾನು ನೋಡಿರಲಿಲ್ಲ, ಏನೋ ನಮ್ಮ ಪರ್ಸ್ನಲ್ ಅಕೌಂಟ್ಗೆ ಸಡನ್ನಾಗಿ ಬಂದಾಗ ಏನೋ ನಾವು ಗಮನಿಸ್ತೀವಿ. ಈ ಗ್ರೂಪ್ಗಳಿಗೆ ಗ್ರೂಪ್ಗಳಿಗೆ ಬಂದಾಗ ಗ್ರೂಪಲ್ಲಿ ಸುಮಾರು ಏನೇನೋ ಬರ್ತಿರ್ತವೆ ಅಂತ ನಾವು ಸುಮ್ಮನಾಗಿರ್ತೀವಿ. ನನಗೆ renukaswamy ಸತ್ತೋದ ಮೇಲೇ ನಾನು ಆ ಗ್ರೂಪನ್ನು ಓಪನ್ ಮಾಡಿದ್ದು, ಅಲ್ಲಿವರೆಗೂ ನನಗೆ ಗೊತ್ತಿರಲ್ಲ ಸ್ವಾಮಿ. ಮುಚ್ಚೆ ಹೋಗಬೇಕಾಗಿದ್ದಂಥ ವಿಚಾರ ಆಚೆ ಬಂದಿರೋದೇ ಈಗ ಈ ಗ್ರೂಪ್ನ ಕಡೆಯಿಂದ.
ಯಾರು ಯಾವ ಮತ್ತಲ್ಲಿ ವಿಡಿಯೋ ಹಾಕಿದ್ರೋ ಸತ್ತ ಮೇಲೂ ಕೂಡ ಡಿಲೀಟ್ ಮಾಡಲೇ ಇಲ್ಲ. ವಿಷಯ ವಿಚಾರ ಇರೋದಿಲ್ಲ. ಇವರೆಲ್ಲ ಈಗ ಆ ವ್ಯಕ್ತಿನ ಹೊಡೆದ್ರೋ ಸಾಯಿಸಿದ್ರೋ ತನಿಖೆಯಿಂದ ಗೊತ್ತಾಗಲಿ. ಸತ್ತೋಗಿರೋದು ನಿಜ. ಅವನು ಸತ್ತೋದ್ಮೇಲೆ ಏನಾಗುತ್ತೆ ಇವ್ರಿಗೆ? ಬಾಡಿ ಎಲ್ಲಿ ಬಿಸಾಕೋಣ, ಎಲ್ಲಿ ವಿಲೇವಾರಿ ಮಾಡೋಣ, ಯಾರನ್ನು ಸರೆಂಡರ್ ಮಾಡಿಸೋಣ, ಯಾರನ್ನು ಒಪ್ಸೋಣ, ಎಷ್ಟು ಹಣ ಹೊಂದ್ಸೋಣ, ಎಲ್ಲಿಂದ ಎಲ್ಲಿಗೆ ಬಾಡಿ ಹೋಗಬೇಕು, ಸ್ಕಾರ್ಪಿಯೋಲ್ಲಿ ಹಾಕೋಬೇಕಾ, ಬೇರೆ ಗಾಡೀಲಿ ತುಂಬ್ಕೋಬೇಕಾ, ಆಟೋಲ್ಲಿ ಹಾಕೋಬೇಕಾ, ಇದ್ರ ಬಗ್ಗೆ ಗಮನ ಹೊರಟೋಯ್ತೆ ವಿನಃ ಈ ಗ್ರೂಪಲ್ಲಿ ನಾವು ಹಿಂಗೆ ಚಾಟ್ ಮಾಡಿದ್ವಿ, ಈ ವಿಡಿಯೋ ನಾವು ಹಿಂಗೆ ಶೂಟ್ ಮಾಡಿದ್ವಿ, ಇದು ಮೂರು ಮೂರು ಸಲ ನಾವು ಫಾರ್ವರ್ಡ್ ಮಾಡಿದ್ದೀವಿ, ಈ ಕಡೆಗೆ ಇವರಿಗೆ ಗಮನ ಹೋಗೇ ಇಲ್ಲ. ಸತ್ತ ಮೇಲೂ ಕೂಡ ಅದನ್ನು ಡಿಲೀಟ್ ಮಾಡೋ ಗೋಜಿಗೆ ಇವ್ರು ಹೋಗಲ್ಲ, ಇವ್ರು ಯಾರೂ ಹೋಗಲ್ಲ. ಬೆಳಗಿನ ಜಾವದ ತನಕ ಆ ವಿಡಿಯೋಗಳನ್ನು ಯಾರೂ ಓಪನ್ನೇ ಮಾಡಿರಲಿಲ್ಲ ಸ್ವಾಮಿ. ಆದರೆ ಯಾರು ಓಪನ್ ಮಾಡಿದ್ರೋ ಆ ವಿಡಿಯೋ ಪೊಲೀಸರ ಕೈಗೆ ಹೇಗೆ ತಲುಪ್ತೋ ನಮಗೆ ಗೊತ್ತಿಲ್ಲ. ನಾವು ಯಾರೂ ಅದನ್ನು ಓಪನ್ ಮಾಡಿರಲಿಲ್ಲ. ಬೆಳಗಿನ ಜಾವ ನೋಡಿದ್ರೆ ಆ ವಿಡಿಯೋ ಹೆಂಗೆ ಓಪನ್ ಆಯಿತೋ, ಯಾರ ಕೈಗೆ ಹೋಯ್ತೋ ನಮ್ಗೆ ಗೊತ್ತಿರಲಿಲ್ಲ ಸ್ವಾಮಿ ಅಂಥೇಳಿ pavitra gowda ಅವರ ಸ್ಟೇಟ್ಮೆಂಟ್ ಇದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೆವಲಪ್ಮೆಂಟ್ಸ್ ಕೂಡ ಇದೆ. ಮಲ್ಲಿಕಾರ್ಜುನ್ ನೋಡಿ, ಈ ನಿರ್ಮಾಪಕನ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಮಾತನಾಡಿದ್ದು T V five Kannada. Mallikarjun ಅನ್ನೋ ಒಬ್ಬ ನಿರ್ಮಾಪಕ ಕಾಣಿಸ್ತಾ ಇಲ್ವಲ್ಲ, ಎಲ್ಲಿ ಹೋದ ಸ್ವಾಮಿ ಅಂತ ಹೇಳಿ ನಾವು ಕೇಳಿದ್ವಿ. ಇದು ಒಂದು ಕೋಟಿ ಚೆಕ್ ಬೌನ್ಸ್ ಅಂತ ಹೇಳ್ತಾ ಇದ್ದಾರೆ, ಎರಡು ಕೋಟಿ ವಂಚನೆ ಅಂತ ದರ್ಶನ್ಗೂ ಮಲ್ಲಿಕಾರ್ಜುನ್. ಮಲ್ಲಿಕಾರ್ಜುನ್ ಅಂದರೆ ಯಾರು ಅಂದರೆ ದರ್ಶನ್ ಅವರ ಎಕ್ಸ್ ಮ್ಯಾನೇಜರ್. ಒಂದು ಕ್ಲಾಶ್ ಆಗಿತ್ತು, ಆಮೇಲೆ ಮಲ್ಲಿಕಾರ್ಜುನ್ ನಾಪತ್ತೆ ಅಂತ. ಈ ಮನುಷ್ಯ ಉಸಿರಾಡ್ತಾ ಇದ್ದಾನ, ಬದುಕಿದ್ದಾನ, ಬದುಕಿಲ್ವಾ, ಭೂಮಿ ಮೇಲೆ ಇದ್ದಾನ ನಮಗೆ ಗೊತ್ತಿಲ್ಲ. ಗೊತ್ತಿದ್ದವ್ರು ಕರೆ ಮಾಡಿ ಅಂತ ಕೂಡ ನಾವು ಹೇಳಿದ್ವಿ. ಏನಾಗಿದೆ ಮಲ್ಲಿಕಾರ್ಜುನ್ ಕೇಸು?